ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದ sukanya samriddhi yojana ಅಡಿಯಲ್ಲಿ ಹೆಣ್ಣು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಈ ಯೋಜನೆಯಿಂದ ಸಣ್ಣ ಉಳಿತಾಯ ಮಾಡಿ ಲಕ್ಷಾಂತರ ರೂಪಾಯಿ ಮಾಡೋದು ಹೇಗೆ? ಇದರಿಂದ ನೀವು ಸಣ್ಣ ಉಳಿತಾಯವನ್ನು ಮಾಡಿ, ವರ್ಷಕ್ಕೆ ಸಣ್ಣ ಉಳಿತಾಯವನ್ನು ಮಾಡಿ ನೀವು ಮೆಚುರಿಟಿ ಅಮೌಂಟ್ ಅನ್ನ ಲಕ್ಷಾಂತರ ರೂಪಾಯಿಯನ್ನ ಈ ಒಂದು ಯೋಜನೆ ಅಡಿಯಲ್ಲಿ ಪಡಿಬಹುದು. ಅಂದ್ರೆ ಕೇವಲ ನೀವು 1,000 ರೂಪಾಯಿಂದನೂ ಕೂಡ ಈ ಒಂದು ಯೋಜನೆಯಲ್ಲಿ ಹೂಡಿಕೆಯನ್ನ ಮಾಡ್ಬೋದು, ಅಂದ್ರೆ ಇನ್ವೆಸ್ಟ್ ಅನ್ನ ಮಾಡಬಹುದು. ಕೇವಲ 1,000 ರೂಪಾಯಿಯನ್ನ ನೀವು ವರ್ಷಕ್ಕೆ, ಸೊ ಓಕೆನಾ, ವರ್ಷಕ್ಕೆ 1,000 ರೂಪಾಯಿಂದನೂ ಕೂಡ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಹೂಡಿಕೆಯನ್ನ ಮಾಡ್ಬೋದು. ಸೊ ಒಂದ್ ವೇಳೆ ನಿಮ್ಗೆ ಏನಾದ್ರೂ ವರ್ಷಕ್ಕೆ 24,000 ರೂಪಾಯಿನ ಹೂಡಿಕೆ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ತಿಂಗಳಿಗೆ ಕೇವಲ 2,000 ರೂಪಾಯಿನ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ಹೂಡಿಕೆಯನ್ನ ಮಾಡ್ತೀರಾ ಅಂತಂದ್ರೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು 11.17 ಲಕ್ಷ ಸಿಗುತ್ತೆ. ಮೆಚುರಿಟಿ ಅಮೌಂಟ್ ಅಂದ್ರೆ ಏನು ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಸೊ ಓಕೆನಾ, ಒಟ್ನಲ್ಲಿ ನಿಮ್ಗೆ 11.17 ಲಕ್ಷ ಸಿಗುತ್ತೆ. ನೀವು ಹೂಡಿಕೆ ಮಾಡಿರೋದು ಸೇರಿ 11.17 ಲಕ್ಷ ಸಿಗುತ್ತೆ. ವರ್ಷಕ್ಕೆ ಕೇವಲ 24,000 ರೂಪಾಯಿ ಹೂಡಿಕೆ ಮಾಡಿದ್ರೆ, ಇನ್ವೆಸ್ಟ್ ಅನ್ನ ಮಾಡಿದ್ರೆ, ಅಂದ್ರೆ ತಿಂಗಳಿಗೆ 2,000 ರೂಪಾಯಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಹೆಣ್ಣು ಮಕ್ಕಳ ಭವಿಷ್ಯ ಇನ್ನೂ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನೀವೇನಾದ್ರೂ ವರ್ಷಕ್ಕೆ 30,000 ರೂಪಾಯಿನ ಹೂಡಿಕೆ ಮಾಡ್ತೀರಾ ಅಂತಂದ್ರೆ, ಇನ್ವೆಸ್ಟ್ ಅನ್ನ ಮಾಡ್ತೀರಾ ಅಂತಂದ್ರೆ, ಅಂದ್ರೆ ತಿಂಗಳಿಗೆ ಕೇವಲ 2,500 ರೂಪಾಯಿ ಆಗುತ್ತೆ. ಸೊ ಅಲ್ಲಿಗೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು 14 ಲಕ್ಷ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಓಕೆನಾ? ಸೊ ಅದೇ ರೀತಿಯಾಗಿ ಇನ್ನು ಸ್ವಲ್ಪ ಕಷ್ಟಪಟ್ಟು ನಮ್ಮ ಹೆಣ್ಣು ಮಕ್ಕಳ ಭವಿಷ್ಯ ಇನ್ನೂ ಚೆನ್ನಾಗಿರ್ಲಿ ಅಂದ್ಬಿಟ್ಟು, ಅಂದ್ರೆ ಆರ್ಥಿಕವಾಗಿ ಇನ್ನೂ ಚೆನ್ನಾಗಿರ್ಲಿ ಅಂದ್ಬಿಟ್ಟು ವರ್ಷಕ್ಕೆ 60,000 ರೂಪಾಯಿನ ನೀವೇನಾದ್ರು ಇನ್ವೆಸ್ಟ್ ಅನ್ನ ಮಾಡ್ತೀರಾ ಅಂತಂದ್ರೆ ವರ್ಷಕ್ಕೆ, ಅಂದ್ರೆ ತಿಂಗಳಿಗೆ 5,000 ರೂಪಾಯಿನ ನೀವು ಉಳಿತಾಯ ಮಾಡ್ಬೇಕು. ಸೊ ಓಕೆನಾ? ಸೊ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು ನಿಮ್ಗೆ 28 ಲಕ್ಷ ಸಿಗುತ್ತೆ. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಸೊ ಈ ಒಂದು ಅಮೌಂಟ್ ಅನ್ನ ಹೇಗೆ, ಸೊ ಸಾವಿರದಿಂದ ಲಕ್ಷ ಮಾಡೋದು ಹೇಗೆ, ಈ ಒಂದು ಮೆಚುರಿಟಿ ಅಮೌಂಟ್ ಅನ್ನ ಪಡೆಯೋದು ಹೇಗೆ ಅಂದ್ರೆ ಕೇವಲ ತಿಂಗಳಿಗೆ 5,000 ರೂಪಾಯಿನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ, ಹೂಡಿಕೆಯನ್ನ ಮಾಡಿ 28 ಲಕ್ಷ ಪಡೆಯೋದನ್ನ ಹೇಗೆ, ಸೊ ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಈ ಒಂದು sukanya samriddhi yojana ಅಡಿಯಲ್ಲಿ ಸೊ ಹೇಗೆ ಉಜ್ವಲ ಭವಿಷ್ಯವನ್ನಾಗಿ ಆರ್ಥಿಕವಾಗಿ ರೂಪಿಸ್ಕೊಳ್ಬೇಕು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರಿಗೆ ಹೆಣ್ಣು ಮಕ್ಕಳು ಇದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಮತ್ತೆ ಬೇರೆಯವರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬಾ ಅವಶ್ಯಕತೆ ಇರುತ್ತೆ. ಸೊ ಈಗಿನ ಕಾಲದಲ್ಲಂತೂ ಮದುವೆ ಖರ್ಚಾಗಿರ್ಬೋದು, ವಿದ್ಯಾಭ್ಯಾಸಕ್ಕೆ ಅಂದ್ರೆ ಎಜುಕೇಶನ್ಗೆ ಈ ಒಂದು ಅಮೌಂಟ್ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲೂ ಮದುವೆ ಖರ್ಚಿಗಂತೂ ಈ ಒಂದು ಅಮೌಂಟ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಹೆಣ್ಣು ಮಕ್ಕಳಿಗೋಸ್ಕರನೇ ಒಂದು ಅಭಿವೃದ್ಧಿಪಡಿಸಿರುವಂತಹ ಒಂದು ಯೋಜನೆ ಇದು. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. 2015ರಲ್ಲಿ ಒಂದು sukanya samriddhi ಯೋಜನೆಯನ್ನು ಜಾರಿಗೆ ಮಾಡಿದ್ದಾರೆ. ಸೊ ಈ ಒಂದು ಯೋಜನೆಯಿಂದ ಸಣ್ಣ ಉಳಿತಾಯವನ್ನು ಮಾಡಿ ಹೇಗೆ ಲಕ್ಷಾಂತರ ರೂಪಾಯಿಯನ್ನ ನಾವು ಮೆಚುರಿಟಿ ಅಮೌಂಟ್ ಅನ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಇದೇ ತರ ಹೆಚ್ಚಿನ ವಿಡಿಯೋಸ್ಗಳು ನಿಮ್ಗೆ ಬರುತ್ತೆ. sukanya samriddhi yojana ಅಡಿಯಲ್ಲಿ ಸಣ್ಣ ಉಳಿತಾಯವನ್ನು ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನು ನೀವು ಮಾಡ್ಬೋದು. ಇದೇನು ಮೋಸ ಅಲ್ಲ, ಸ್ಕ್ಯಾಮ್ ಅಲ್ಲ.
ಸಿಂಪಲ್ ಕ್ಯಾಲ್ಕುಲೇಷನ್, ಅದನ್ನ ಹೇಗೆ ಕ್ಯಾಲ್ಕುಲೇಷನ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಒಂದು ಯೋಜನೆ ಅಡಿಯಲ್ಲಿ ಸಣ್ಣ ಉಳಿತಾಯವನ್ನು ಮಾಡಿ ಅಂದ್ರೆ ಕೇವಲ ತಿಂಗಳಿಗೆ 2,500 ರೂಪಾಯಿನ ಮಾಡಿ 14 ಲಕ್ಷ ನಾವು ಮೆಚುರಿಟಿ ಅಮೌಂಟ್ ಅನ್ನ ಪಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಕೇವಲ 1,000 ರೂಪಾಯಿಂದ ನೀವು ಪ್ರಾರಂಭ ಮಾಡ್ಬೋದು. ವರ್ಷಕ್ಕೆ 1,000 ರೂಪಾಯಿನ ಹೂಡಿಕೆಯನ್ನು ಕೂಡ ಮಾಡ್ಬೋದು. ಮತ್ತೆ ಹೇಗೆ ಈ ಯೋಜನೆ ಲಾಭ ಮಾಡುವುದು ತಿಳಿಸ್ಕೊಡ್ತೀನಿ. ಎಷ್ಟು ಹೆಣ್ಣು ಮಕ್ಕಳಿಗೆ ಮಾಡಿಸ್ಬೋದು ಅಂದ್ರೆ ಒಂದು ಮನೆಯಲ್ಲಿ, ಒಂದು ಕುಟುಂಬದಲ್ಲಿ ಇಬ್ಬರು ಮೂರು ಜನ ಹೆಣ್ಣು ಮಕ್ಕಳು ಇರ್ತಾರೆ. ಸೊ ಅವರಿಗೆ ಹೇಗೆ ಅನ್ವಯ ಆಗುತ್ತೆ ಅದ್ರ ಬಗ್ಗೆನೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಯಾವೆಲ್ಲ ದಾಖಲೆಗಳು, ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಎಲ್ಲಿ ಮಾಡಿಸ್ಬೇಕು, ಮತ್ತೆ ಈ ಯೋಜನೆಯ ಲಾಭ ಯಾವಾಗ ಸಿಗುತ್ತೆ, ಮತ್ತೆ ಸಂಪೂರ್ಣ ಮಾಹಿತಿಗಳನ್ನು ನೋಡೋದಕ್ಕೆ, ತಿಳ್ಕೊಳ್ಳೋದಕ್ಕೆ ಪೂರ್ತಿ ವಿಡಿಯೋ ನೋಡಿ. ಇಲ್ಲೂ ಕೂಡ ಸ್ಕಿಪ್ ಮಾಡ್ಬಿಡಿ. ನೀವು 2 ಸೆಕೆಂಡ್ ಸ್ಕಿಪ್ ಮಾಡೋದು ಕೂಡ ನಿಮ್ಗೆ ಏನು ಅರ್ಥ ಆಗೋದಿಲ್ಲ. ಸೊ ಅದನ್ನ ಯಾರು ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಸ್ನೇಹಿತರೆ, ಇದು sukanya samriddhi yojana calculator ಅಂತ, ಅಂದ್ರೆ SSY ಅಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ SSY calculator ಅಂತ ಕರಿತೀವಿ. ಇದರಲ್ಲಿ ಸಿಂಪಲ್ ಆಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ಇಯರ್ ಇದೆ, ಅಂದ್ರೆ ನೀವು ವರ್ಷಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಇಲ್ಲಿ ಕೇಳುತ್ತೆ. ಮತ್ತೆ ನಿಮ್ಮ ಮಗಳ ಹೆಣ್ಣು ಮಗುವಿನ ಒಂದು ವಯಸ್ಸು ಕೇಳುತ್ತೆ. ಮತ್ತೆ ಇಲ್ಲಿ ಯಾವ ವರ್ಷದಿಂದ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಾ ಇಲ್ಲಿ ಕೇಳುತ್ತೆ. ಸೊ ಓಕೆನಾ, ಇಲ್ಲಿ ನಾವು ಸಿಂಪಲ್ ಆಗಿ ಇವಾಗ ನಾವು ವರ್ಷಕ್ಕೆ 24,000 ರೂಪಾಯಿ ಅಂದ್ರೆ ತಿಂಗಳಿಗೆ 2,000 ರೂಪಾಯಿ. ಅಂದ್ರೆ ಇಲ್ಲಿ ನಾವು ವರ್ಷಕ್ಕೆ 24,000 ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅನ್ಕೊಳ್ಳಿ. ಓಕೆನಾ, ತಿಂಗಳಿಗೆ ವರ್ಷಕ್ಕೆ 24,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತ ಅನ್ಕೊಳ್ಳಿ. ನಿಮ್ಮ ಮಗಳ ಏಜ್ ಒಂದು 5 ವರ್ಷ ಆಗಿದೆ ಅಂತ ಅನ್ಕೊಳ್ಳೋಣ. ಇವಾಗ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಇಯರ್ ಅಂತ ಇದೆ, 2024 ಆಗಿರೋದ್ರೆ 2024 ಅದು ಹಾಗೆ ಇರಲಿ. ಇಲ್ಲಿ ನೀವು ನೋಡ್ತಿರ್ಬೋದು, ನೀವು ಟೋಟಲ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರುವಂತದ್ದು 3,60,000 ರೂಪಾಯಿ. ಸೊ ನಿಮ್ಗೆ ಈ ಒಂದು ದುಡ್ಡಿಂದ ನಿಮ್ಗೆ ಇಂಟ್ರೆಸ್ಟ್ ಬಂದಿರುವಂತದ್ದು 7,57,000 ರೂಪಾಯಿ. ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಗಿಂತ ಇದು ಜಾಸ್ತಿ ಇದೆ. ಸೊ ಓಕೆನಾ, ನಿಮ್ಮ ಇನ್ವೆಸ್ಟ್ಮೆಂಟ್ ಗಿಂತ ಇದು ಡಬಲ್ ಆಗಿದೆ. ಸೊ ಓಕೆನಾ, ಸೊ ಹಾಗಾಗಿ ಈ ಒಂದು ಯೋಜನೆಯಿಂದ ನಿಮ್ಗೆ ಟೋಟಲ್ ಆಗಿ ಮೆಚುರಿಟಿ ಅಮೌಂಟ್ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ 11,17,000 ರೂಪಾಯಿ ನಿಮ್ಗೆ ಸಿಗುವಂತದ್ದು, 11.17 ಲಕ್ಷ. ಸೊ ಓಕೆನಾ, 11,17,000 ರೂಪಾಯಿ ನಿಮ್ಗೆ ಸಿಗುವಂಥದ್ದು. ಸೊ ಇಲ್ಲಿ ಸಿಂಪಲ್ ಆಗಿ ಇನ್ನೊಂದು ಕ್ಯಾಲ್ಕುಲೇಷನ್ ಮಾಡೋಣ. ನಿಮ್ಗೆ ವರ್ಷಕ್ಕೆ ಒಂದು 60,000 ರೂಪಾಯಿನ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅನ್ಕೊಳ್ಳಿ. ಓಕೆನಾ, 60,000 ರೂಪಾಯಿನ ಇನ್ವೆಸ್ಟ್ಮೆಂಟ್ ಅಂತ ಅನ್ಕೊಳ್ಳಿ. 60,000 ರೂಪಾಯಿ ಅಂದ್ರೆ ತಿಂಗಳಿಗೆ 5,000 ರೂಪಾಯಿ. ಸೊ ಓಕೆನಾ, 60,000 ರೂಪಾಯಿ ಅಂದ್ರೆ ತಿಂಗಳಿಗೆ 5,000 ರೂಪಾಯಿ ನೀವು ಹೂಡಿಕೆಯನ್ನ ಮಾಡ್ಬೇಕು. ಅಂದ್ರೆ ತಿಂಗಳು ತಿಂಗಳು ಹೂಡಿಕೆ ಮಾಡೋ ಹಾಗಿಲ್ಲ, ಇಲ್ಲಿ ವರ್ಷಕ್ಕೆ ಒಂದು ಸಾರಿ ಹೂಡಿಕೆಯನ್ನ ಮಾಡ್ಬೇಕು. ನಾನು ನಿಮ್ಗೆ ಸಿಂಪಲ್ ಆಗಿ ಅರ್ಥ ಆಗಲಿ ಅನ್ಬಿಟ್ಟು ಹೇಳ್ತಾ ಇದೀನಿ. ನೀವು ವರ್ಷಕ್ಕೆ ಒಂದ್ಸಾರಿ ಇಲ್ಲಿ ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ಸೊ ಓಕೆ, ಇಲ್ಲಿ ವರ್ಷಕ್ಕೆ ಎಷ್ಟು ಉಳಿತಾಯ ಮಾಡ್ತೀವಿ ಅಂದ್ರೆ 60,000 ರೂಪಾಯಿ ಹೂಡಿಕೆಯನ್ನ ಮಾಡ್ತೀವಿ ಈ ಒಂದು ಯೋಜನೆ ಅಡಿಯಲ್ಲಿ. ಮತ್ತೆ ಇಲ್ಲಿ ಏಜು 5 ವರ್ಷ ಅದು ಹಾಗೆ ಇರಲಿ, ಅಥವಾ ನಿಮ್ಮ ಮಗಳ ಏಜ್ ಏನಿರುತ್ತೆ ಆ ಒಂದು ಏಜನ್ನ ಇಲ್ಲಿ ಹಾಕೊಳ್ಳಿ. ಮತ್ತೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಇಯರ್ 2024 ಆಗಿರೋದು 2024 ಹಾಕೊಳ್ಳಿ. ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇರುವಂತದ್ದು 9 ಲಕ್ಷ. ಸೊ ಓಕೆನಾ, 9 ಲಕ್ಷ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತೀರಾ ಅಂದ್ರೆ ಹೂಡಿಕೆಯನ್ನ ಮಾಡ್ತಾ ಇದ್ದೀರಾ. ನಿಮ್ಗೆ ಇದರಿಂದ ಈ 9 ಲಕ್ಷಕ್ಕೆ ನಿಮ್ಗೆ ಬಡ್ಡಿ ಅಂದ್ರೆ ಇಂಟ್ರೆಸ್ಟ್ ಸಿಕ್ಕಿರುವಂತದ್ದು 18.92 ಲಕ್ಷ. ಸೊ ಓಕೆನಾ, 18,92,000 ನಿಮ್ಗೆ ಈ ಅಮೌಂಟ್ ಇಂದ 9 ಲಕ್ಷದಿಂದ ನಮ್ಗೆ ಇಂಟ್ರೆಸ್ಟ್ ಸಿಕ್ಕಿರುವಂತದ್ದು. ನಿಮ್ಗೆ ಟೋಟಲ್ ಆಗಿ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು ಇಲ್ಲಿ ನೀವು ನೋಡ್ತಿರ್ಬೋದು, ಟೋಟಲ್ ಆಗಿ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು 27,92,000 ರೂಪಾಯಿ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುವಂಥದ್ದು ಸ್ನೇಹಿತರೆ. ಇದೇನ್ ಮ್ಯಾಜಿಕ್ ಅಲ್ಲ, ಮೋಸ ಅಲ್ಲ, ಸ್ಕ್ಯಾಮ್ ಅಲ್ಲ, ಸಿಂಪಲ್ ಕ್ಯಾಲ್ಕುಲೇಷನ್. ಈ ಒಂದು sukanya samriddhi yojana ಯ ಹೂಡಿಕೆಯಿಂದ ನಿಮ್ಗೆ ಸಿಗುವಂತಹ ಮೆಚುರಿಟಿ ಅಮೌಂಟ್. ಮೆಚುರಿಟಿ ಅಮೌಂಟ್ ಅಂದ್ರೆ ನಿಮ್ಗೆ ಇವಾಗ ಗೊತ್ತಾಗಿರ್ಬೇಕು. ಮೆಚುರಿಟಿ ಅಮೌಂಟ್ ಅಂತಂದ್ರೆ ನೀವು ಇನ್ವೆಸ್ಟ್ ಮಾಡಿರೋದೆಷ್ಟು, ಆ ಇನ್ವೆಸ್ಟ್ಮೆಂಟ್ ಮೇಲೆ ನಿಮ್ಗೆ ಸಿಕ್ಕಿರುವಂತಹ ಬಡ್ಡಿ, ಈ ಎರಡು ಸೇರಿದ್ರೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಆಗುತ್ತೆ. ಸೊ ಓಕೆನಾ, ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಈ ಒಂದು ಕ್ಯಾಲ್ಕುಲೇಟರ್ ಇಂದ ನೀವು ಕೂಡ ಸಿಂಪಲ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು. ನಿಮ್ಗೆ ತಿಂಗಳಿಗೆ ಅಂದ್ರೆ ವರ್ಷಕ್ಕೆ ಎಷ್ಟು ಹೂಡಿಕೆ ಮಾಡೋಕೆ ಆಗುತ್ತೆ ಅಷ್ಟೇ ಮಾಡಿ ಸಾಕು. ನಿಮ್ಗೆ ತಿಂಗಳಿಗೆ 1,000 ರೂಪಾಯಿನ ಉಳಿತಾಯ ಮಾಡೋಕೆ ಆಗ್ತಾ ಅಂದ್ರೆ ವರ್ಷಕ್ಕೆ 12,000 ರೂಪಾಯಿ ಆಯ್ತು. ನೀವು 12,000 ರೂಪಾಯಿನ ಹೂಡಿಕೆನೂ ಮಾಡೋದು ಇಲ್ಲಿ ಎಷ್ಟಾಗುತ್ತೆ ಅಂತ ನೀವು ನೋಡ್ತಿರ್ಬೋದು. ವರ್ಷಕ್ಕೆ 12,000 ರೂಪಾಯಿನ ಹೂಡಿಕೆ ಮಾಡ್ತಾನೆ, ತಿಂಗಳಿಗೆ 1,000 ರೂಪಾಯಿ ಬರುತ್ತೆ. ಇಲ್ಲಿ ವರ್ಷಕ್ಕೆ ಕೇಳ್ತಾ ಇದೆ, ನೀವು 12,000 ರೂಪಾಯಿನ ಹಾಕೋಣ. ಸೊ ನೀವು ಕೂಡ ಇರೋ ಕ್ಯಾಲ್ಕುಲೇಷನ್ ಮಾಡ್ಬೋದು. ಸಿಂಪಲ್ ಆಗಿ ಈ ಒಂದು ವೆಬ್ಸೈಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ವೆಬ್ಸೈಟ್ ಲಿಂಕ್ ಅನ್ನು ಓಪನ್ ಮಾಡಿ ಇದೇ ರೀತಿಯಾಗಿ ಬರುತ್ತೆ. ಮೊಬೈಲ್ ಅಲ್ಲಿ ಕೂಡ ಇದೇ ರೀತಿಯಾಗಿ ಬರುತ್ತೆ. ಇಲ್ಲಿ ನೀವು ಇಯರ್ಲಿ ಇನ್ವೆಸ್ಟ್ಮೆಂಟ್ ಅಂತ ಕೇಳ್ತಾ ಇಲ್ಲ, ಅಲ್ಲಿ ನೀವು ನಿಮ್ಗೆ ಎಷ್ಟು ಉಳಿತಾಯ ಮಾಡೋಕ್ಕಾಗುತ್ತೆ ವರ್ಷಕ್ಕೆ, ಅಂದ್ರೆ ಎಷ್ಟು ಹೂಡಿಕೆಯನ್ನ ಮಾಡೋಕ್ಕಾಗುತ್ತೆ ಈ ಒಂದು ಯೋಜನೆಗೆ ಅಷ್ಟನ್ನ ಇಲ್ಲಿ ಹಾಕಿ. ಓಕೆನಾ, ತಿಂಗಳಿಗೆ 1,000 ರೂಪಾಯಿನ ಉಳಿತಾಯ ಮಾಡ್ತೀರಾ ಅಂತ ಅನ್ಕೊಂಡ್ರು ವರ್ಷಕ್ಕೆ 12,000 ರೂಪಾಯಿ ಆಯ್ತು. ಸೊ ಓಕೆನಾ, 12,000 ರೂಪಾಯಿನ ನೀವು ಹೂಡಿಕೆಯನ್ನ ಮಾಡದೆ ಈ ಒಂದು ಯೋಜನೆ ಅಡಿಯಲ್ಲಿ ವರ್ಷಕ್ಕೆ ಇಲ್ಲಿ ನಿಮ್ಮ ಮಕ್ಕಳ ಏಜನ್ನ ಹಾಕೊಳ್ಳಿ. ಸೊ ವಯಸ್ಸನ್ನ ಇಲ್ಲಿ ಹಾಕೊಳ್ಳಿ. ಸೊ ಅದಾದ್ಮೇಲೆ ಇಲ್ಲಿ 2024 ಹಾಕೊಳ್ಳಿ. ಅಂದ್ರೆ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಇಯರ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಅಂತ ಕೇಳುತ್ತೆ. ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಇಯರ್ ಅನ್ನ ಕೇಳಿದ್ರೆ ಅಲ್ಲಿ ಹಾಕೊಳ್ಳಿ 2024 ಹಾಗೆ ಇರಲಿ. ಅಂದ್ರೆ ನೀವು ಟೋಟಲ್ ಆಗಿ ಇನ್ವೆಸ್ಟ್ ಮಾಡ್ತಾ ಇರುವಂತದ್ದು 1.8 ಲಕ್ಷ, 1,80,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದ್ದೀರಾ. ಇಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಸಿಕ್ಕಿರುವಂತದ್ದು ಈ ಒಂದು ಅಮೌಂಟ್ಗೆ 3,78,000 ರೂಪಾಯಿ, 3.78 lakhs. ನಿಮ್ಗೆ ಮೆಚುರಿಟಿ ಅಮೌಂಟ್ ಬಂದ್ಬಿಟ್ಟು 5,58,000 ರೂಪಾಯಿ ನಿಮ್ಗೆ ಮೆಚುರಿಟಿ ಅಮೌಂಟ್ ಸಿಗುವಂತದ್ದು. ಸೊ ಓಕೆನಾ, ಮತ್ತೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗಿ ಈ ಒಂದು ಮೆಚುರಿಟಿ ಅಮೌಂಟ್ ಏನಿದೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಸೊ ಓಕೆನಾ, ಯಾಕೆ ಅಂತಂದ್ರೆ ಇಲ್ಲಿ 2024ರಲ್ಲಿ ಈ ಒಂದು ಇಂಟ್ರೆಸ್ಟ್ ರೇಟ್ ಏನಿದೆ, ಸೊ ಈ ಒಂದು ಹೂಡಿಕೆ ಮೇಲೆ ಮಾಡುವಂತ ಇಂಟ್ರೆಸ್ಟ್ ರೇಟ್ ಏನಿದೆ ಇಲ್ಲಿ 8.0 ಅಂತ ಇದೆ. ಇವಾಗ ರಿನ್ಯೂವಲ್ ಆಗಿ 8.2 ಇದೆ. ನಿಮಗೆ ಮೆಚುರಿಟಿ ಅಮೌಂಟ್ ಇನ್ನೂ ಜಾಸ್ತಿ ಸಿಗುತ್ತೆ. ಸೊ ನಿಮ್ಗೆ ಅರ್ಥ ಆಗಲಿ ಅಂದ್ಬಿಟ್ಟು ಅದೆಲ್ಲ ಹೇಳಕ್ ಹೋಗಿಲ್ಲ, ಇನ್ನೂ ಜಾಸ್ತಿ ಸಿಗುತ್ತೆ ನಿಮಗೆ ಮೆಚುರಿಟಿ ಅಮೌಂಟು. ಸೊ ಇಲ್ಲಿ ಅಪ್ಡೇಟ್ ಆದ ನಂತರ ಇಲ್ಲಿ ಇನ್ನೂ ಜಾಸ್ತಿ ಬರುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಇಲ್ಲಿ ಮೆಚುರಿಟಿ ಅಮೌಂಟ್ ನಿಮಗೆ ಜಾಸ್ತಿ ಬರುತ್ತೆ. 8.2% ಆಗಿರುವಂತದ್ದು ಈಗ ಇನ್ನೂ ಜಾಸ್ತಿ ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಸೊ ಓಕೆನಾ? sukanya samriddhi ಯೋಜನೆಯಿಂದ ಹೇಗೆ ಲಕ್ಷಾಂತರ ರೂಪಾಯಿನ ಮಾಡ್ಬೋದು ಸಣ್ಣ ಉಳಿತಾಯದಿಂದ ಅಂತ ಇವಾಗ ನಿಮ್ಗೆ ಗೊತ್ತಾಯ್ತು. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನೋಡೋದಾದ್ರೆ, ಇನ್ನೂ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ, ಇನ್ನೂ ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಪ್ರತಿ ವರ್ಷ, ಪ್ರತಿ ತಿಂಗಳಲ್ಲ, ಪ್ರತಿ ವರ್ಷ ನೀವು ಒಂದು ಸಣ್ಣ ಉಳಿತಾಯವನ್ನು ಮಾಡ್ಬೇಕು. ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಒಂದು ಅಕೌಂಟ್ ಅನ್ನ ಮಾಡಿಸ್ಬೇಕು. ಅದು ಯಾವ ರೀತಿ ಮಾಡಿಸ್ಬೇಕು ಅದೆಲ್ಲ ಹೇಳ್ತೀನಿ, ಎಲ್ಲಿ ಮಾಡಿಸ್ಬೇಕು ಅಂತ ಹೇಳ್ತೀನಿ. ಒಂದು ಅಕೌಂಟ್ ಅನ್ನ ಮಾಡಿಸಿ ಆ ಒಂದು ಅಕೌಂಟ್ ಅಲ್ಲಿ ಪ್ರತಿ ವರ್ಷ ನೀವು ಒಂದಷ್ಟು ಅಮೌಂಟ್ ಅನ್ನ ಹೂಡಿಕೆಯನ್ನ ಮಾಡ್ಬೇಕು. ನಿಮ್ಗೆ ಮೆಚುರಿಟಿ ಅಮೌಂಟ್ ಅಂದ ನಿಮ್ಗೆ ಅದು ಡಬಲ್, ನೀವೇನ್ ಇನ್ವೆಸ್ಟ್ಮೆಂಟ್ ಮಾಡಿದಿರಲ್ಲ ಅದು ಡಬಲ್ ಸಿಗುತ್ತೆ. ಅದು ಹೇಗೆ ಏನು ಅಂತ ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಕನಿಷ್ಠ ಠೇವಣಿ ಎಷ್ಟು ಇರಬೇಕು ಅಂತ ನೋಡಿದ್ರೆ 1,000, ಓಕೆನಾ? 1,000 ಪ್ರತಿ ವರ್ಷಕ್ಕೆ ನಿಮ್ಗೆ 1,000 ರೂಪಾಯಿಂದನೂ ಕೂಡ ನೀವು ಸ್ಟಾರ್ಟ್ ಮಾಡ್ಬೋದು. ಸೊ ಓಕೆನಾ? ಸೊ ಅದಾದ ನಂತರ ಗರಿಷ್ಠ ಎಷ್ಟು ಮಾಡ್ಬೋದು, ನಾವು 1,000 ರೂಪಾಯಿ ಬೇಡ, ನಾವು ಇನ್ನೂ ಜಾಸ್ತಿ ಮಾಡ್ತೀವಿ ಅಂತ ಎಷ್ಟರವರೆಗೂ ಮಾಡ್ಬೋದು ಅಂತ ನೋಡೋದಾದ್ರೆ 1.5 ಲಕ್ಷ, ಅಂದ್ರೆ 1,50,000 ರೂಪಾಯಿವರೆಗೂ ನೀವು ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಸೊ ಓಕೆನಾ? ನೀವು ವರ್ಷಕ್ಕೆ 1,000 ರೂಪಾಯಿಂದ ಹಿಡಿದು 5,000, 10,000 ಈ ರೀತಿಯಾಗಿ 1.5 ಲಕ್ಷವರೆಗೂ ನೀವು ಪ್ರತಿ ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. ಬಟ್ ಅದು ನಿಮ್ಗೆ ಬಿಟ್ಟಿದ್ದು. ವರ್ಷಕ್ಕೆ 1,000 ರೂಪಾಯಿ ಬೇಕಾದ್ರೂ ಮಾಡ್ಬೋದು, 2,000 ರೂಪಾಯಿ ಬೇಕಾದ್ರೂ ಮಾಡ್ಬೋದು, 3,000 ರೂಪಾಯಿ ಬೇಕಾದ್ರೂ ಮಾಡ್ಬೋದು. ಸೊ ಓಕೆನಾ? ಅದು ನಿಮ್ಗೆ ಬಿಟ್ಟಿರುವಂತದ್ದು. ಇನ್ನು sukanya samriddhi yojana ಬಡ್ಡಿ ದರ ಎಷ್ಟಿರುತ್ತೆ ನಾನು ಅವಾಗಲೇ ಹೇಳ್ದೆ. ಸೊ ಈ ಒಂದು ನಿಮ್ಗೆ ಬಡ್ಡಿ ಸಿಗುತ್ತೆ ಅಂತ ಹೇಳ್ದೆ. ಆ ಬಡ್ಡಿ ದರ ಎಷ್ಟು ಸಿಗುತ್ತೆ ಅಂತ ನಿಮ್ಗೆ ಅವಾಗಲೇ ಹೇಳಿದೀನಿ. ಎಷ್ಟು ಸಿಗುತ್ತೆ ಅಂತ sukanya samriddhi ಯೋಜನೆಯ ಖಾತೆ ಬಡ್ಡಿ ದರವನ್ನು ಭಾರತದ ಹಣಕಾಸು ಸಚಿವಾಲಯ ಕಾಲ ಕಾಲಕ್ಕೆ ತಿಳಿಸುತ್ತೆ. ಲಾಸ್ಟ್ ಟೈಮ್ ಅಂದ್ರೆ 2023ರಲ್ಲಿ ಕಮ್ಮಿ ಇತ್ತು. ಸೊ ಇವಾಗ ಜಾಸ್ತಿ ಮಾಡಿದರೆ 0.2% ಜಾಸ್ತಿ ಮಾಡಿದರೆ, ಮೊದಲು 8% ಇತ್ತು, ಇವಾಗ 8.2% ಅನ್ನ ಮಾಡಿದ್ದಾರೆ ಬಡ್ಡಿ ದರ. ಅಂದ್ರೆ ನೀವೇನ್ ಇನ್ವೆಸ್ಟ್ಮೆಂಟ್ ಮಾಡ್ತಿರಲ್ಲ, ಹೂಡಿಕೆಯನ್ನ ಮಾಡ್ತಿರಲ್ಲ, ಅದ್ರ ಮೇಲೆ ಬಡ್ಡಿ ನಿಮ್ಗೆ 8.2% ಸಿಗುತ್ತೆ. ಸೊ ಓಕೆನಾ? ಇದು ಬಡ್ಡಿ ದರದ ಆಯ್ತು. ಇನ್ನು ಠೇವಣಿ ಅವಧಿ ಅಂದ್ರೆ ನೀವು ಎಷ್ಟು ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು ಅಂತ ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಖಾತೆ ತೆರೆಯುವ ದಿನಾಂಕದಿಂದ ಕನಿಷ್ಠ ಠೇವಣಿಗಳನ್ನು 14 ವರ್ಷ ಅಥವಾ 15 ವರ್ಷಗಳವರೆಗೆ ನೀವು ಇನ್ವೆಸ್ಟ್ಮೆಂಟ್ ನ ಮಾಡಬೇಕು. 15 ವರ್ಷ ಅಂತ ಅನ್ಕೊಳ್ಳಿ, 15 ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೋದು. 15 ವರ್ಷ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ನಿಮ್ಗೆ ಅದು ಡಬಲ್ ಸಿಗುತ್ತೆ. ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಡಬಲ್ ಸಿಗುತ್ತೆ ಅಂತ ಹೇಳ್ಬೋದು, ಅರ್ಧನೂ ಅಲ್ಲ, ಡಬಲ್ ಸಿಗುತ್ತೆ. ಓಕೆನಾ? ಇನ್ನು ನೆಕ್ಸ್ಟ್ sukanya samriddhi ಯೋಜನೆಯ ಖಾತೆ ಮರು ಸಕ್ರಿಯಗೊಳಿಸಬೇಕು. ಇವಾಗ ನೀವು ಅಕೌಂಟ್ ಅನ್ನು ಓಪನ್ ಮಾಡಿಸ್ತೀರಾ, ಸೊ ಅದಾದ್ಮೇಲೆ ಅದೇನಾದ್ರು ಡಿಆಕ್ಟಿವೇಟ್ ಆಯ್ತು ಅಂದ್ರೆ ನೀವು ಕನಿಷ್ಠ ವಾರ್ಷಿಕ 1,000 ರೂಪಾಯಿನ ನೀವು ಮೇಂಟೈನ್ ಮಾಡ್ಲೇಬೇಕು ಕನಿಷ್ಠ. ಓಕೆನಾ? ಕನಿಷ್ಠ 1,000 ರೂಪಾಯಿ ಠೇವಣಿ ಅಗತ್ಯವನ್ನು ಪೂರೈಸಿದ್ದರೆ sukanya samriddhi ಖಾತೆ ನಿಷ್ಕ್ರಿಯ ಅಂದ್ರೆ ಡಿಆಕ್ಟಿವೇಟ್ ಆಗುತ್ತೆ. ಅದನ್ನು ಆ ವರ್ಷಕ್ಕೆ ಅಗತ್ಯವಿರುವ ಕನಿಷ್ಠ ಠೇವಣಿ ಮೊತ್ತದೊಂದಿಗೆ ಪ್ರತಿ ವರ್ಷ 50 ರೂಪಾಯಿ ದಂಡವನ್ನು ಪಾವತಿಸುವ ಮೂಲಕ ನೀವು ಮರು ಸಕ್ರಿಯಗೊಳಿಸಬಹುದು, ಅಂದ್ರೆ ರಿನ್ಯೂವಲ್ ಅನ್ನು ಮಾಡಿಸಬಹುದು. ಇನ್ನು ನೆಕ್ಸ್ಟ್, sukanya samriddhi ಯೋಜನೆಯಲ್ಲಿ ತೆರಿಗೆ ಪ್ರಯೋಜನಗಳು ಕೂಡ ನಿಮ್ಗೆ ಸಿಗುತ್ತೆ. ಇಲ್ಲಿ ಪ್ರಸ್ತುತ sukanya samriddhi ಯೋಜನೆಯ ಖಾತೆಯಲ್ಲಿ ಅಂದ್ರೆ ಅಕೌಂಟ್ ಅಲ್ಲಿ ಠೇವಣಿ ಮಾಡಿದ ಯಾವುದೇ ಮೊತ್ತವನ್ನು IT ಕಾಯ್ದೆ 1961ರ 80C ಅಡಿಯಲ್ಲಿ ಗರಿಷ್ಠ 1.55 ಲಕ್ಷ ಅಂದ್ರೆ 1,50,000 ವರೆಗೆ ಯಾವುದೇ ತೆರಿಗೆ ಇರೋದಿಲ್ಲ, ತೆರಿಗೆ ವಿನಾಯಿತಿ ಇರುತ್ತೆ. ನಿಮ್ಗೆ ಯಾವ್ದಕ್ಕೂ ಕೂಡ ಟ್ಯಾಕ್ಸ್ ಅನ್ನು ಡಿಡಕ್ಟ್ ಮಾಡೋದಿಲ್ಲ. ಸೊ ಓಕೆನಾ, ಈ ಒಂದು ಯೋಜನೆಯ ಮುಕ್ತಾಯ ಮತ್ತು ಬಡ್ಡಿ ಮೊತ್ತವನ್ನು ಸಹ ವಿನಾಯಿತಿ ನೀಡಲಾಗಿರುತ್ತದೆ. ಅಂದ್ರೆ ನಿಮ್ಗೆ ಮೆಚುರಿಟಿ ಅಮೌಂಟ್ ಏನ್ ಸಿಗುತ್ತಲ್ಲ, ಅದರಲ್ಲೂ ಕೂಡ ನಿಮ್ಗೆ ಟ್ಯಾಕ್ಸ್ ಡಿಡಕ್ಷನ್ ಮಾಡೋದಿಲ್ಲ, ಟ್ಯಾಕ್ಸ್ ಬೆನಿಫಿಟ್ ಕೊಡ್ತಾರೆ. ಸೊ ಇದಲ್ಲದೆ ಖಾತೆ ಸ್ಕೀಮ್ ಹತ್ತಿರವಿರುವ ಸಮಯದಲ್ಲಿ ಪಕ್ವವಾದ ಮತ್ತು ಸಂಪೂರ್ಣವಾಗಿ ತೆರಿಗೆ ಮುಕ್ತವಾಗಿರುತ್ತದೆ. ಅಂದ್ರೆ ನೀವು ಮೆಚುರಿಟಿ ಅಮೌಂಟ್ ಅನ್ನ ಪಡ್ಕೊಂತೀರಲ್ಲ, ಅಂದ್ರೆ ನೀವು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ ಲಾಸ್ಟ್ಗೆ ನಿಮ್ಗೆ ಒಂದು ಮೆಚುರಿಟಿ ಅಮೌಂಟ್ ಸಿಗುತ್ತಲ್ಲ, 15 ಅಥವಾ 18 21 ವರ್ಷ ಆದ್ಮೇಲೆ ನಿಮ್ಗೆ ಏನೋ ಸಿಗುತ್ತಲ್ಲ, ಆ ಒಂದು ಅಮೌಂಟ್ಗೂ ಕೂಡ ನಿಮ್ಗೆ ಯಾವುದೇ ಟ್ಯಾಕ್ಸ್ ಅನ್ನು ಡಿಡಕ್ಷನ್ ಮಾಡೋದಿಲ್ಲ. ಸೊ ಓಕೆನಾ, ಇದೊಂದು ಈ ಒಂದು sukanya samriddhi ಯೋಜನೆಯಲ್ಲಿ ಸಿಗುವಂತ ಮತ್ತೊಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಒಂದು sukanya samriddhi ಯೋಜನೆಯನ್ನು ಎಲ್ಲಿ ಮಾಡಿಸ್ಬೇಕು? sukanya samriddhi ಯೋಜನೆಯನ್ನು ನಿಮ್ಮ ಮಗುವಿನ ಹೆಸರಿನಲ್ಲಿ ಮಾಡಿಸ್ಬೇಕು, ಅಂದ್ರೆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಮಾಡಿಸ್ಬೇಕು. ಎಲ್ಲಿ ಮಾಡಿಸ್ಬೇಕು ಅಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ಮಾಡಿಸ್ಬೇಕಾಗುತ್ತೆ. ಪೋಸ್ಟ್ ಆಫೀಸ್ ಅಲ್ಲಿ sukanya samriddhi ಯೋಜನೆ ಅಕೌಂಟ್ ಅಂತ ಓಪನ್ ಮಾಡ್ತಾರೆ, ಖಾತೆಯನ್ನು ಹೆಣ್ಣು ಮಕ್ಕಳ ಹೆಸರಿನಲ್ಲಿ ಓಪನ್ ಮಾಡ್ತಾರೆ. ಆ ಒಂದು ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೇಕು. ಸೊ ನಂತರ ಪೋಸ್ಟ್ ಆಫೀಸ್ ನಲ್ಲಿ sukanya samriddhi ಯೋಜನೆ ಅಕೌಂಟ್ ಅನ್ನ ಮಾಡಿಸಿ ನಿಮ್ಮ ಮಗುವಿನ ಹೆಸರಿನಲ್ಲಿ ಅಕೌಂಟ್ ಅನ್ನ ಮಾಡಿಸಿದ ಮೇಲೆ ನಿಮ್ಗೆ ಪ್ರತಿ ವರ್ಷ ಹೂಡಿಕೆಯನ್ನ ಮಾಡ್ತಾ ಹೋಗ್ಬೇಕು. ಆ ಒಂದು ಅಕೌಂಟ್ ಅಲ್ಲಿ ನೀವು ಹೇಗೆ ಬ್ಯಾಂಕ್ ಅಕೌಂಟ್ ಅಲ್ಲಿ ಅಮೌಂಟ್ ಅನ್ನ ಹಾಕ್ತಿರಲ್ಲ, ಅದೇ ರೀತಿಯಾಗಿ ನೀವು ಪ್ರತಿ ವರ್ಷ ಹೂಡಿಕೆಯನ್ನ ಮಾಡಬೇಕು. ಆ ಒಂದು sukanya samriddhi ಯೋಜನೆ ಅಕೌಂಟ್ ಅಲ್ಲಿ ನೀವು ಪ್ರತಿ ವರ್ಷ ಆ ಮಗುವಿನ ಹೆಸರಲ್ಲಿ ಹೂಡಿಕೆಯನ್ನ ಮಾಡ್ತಾ ಹೋಗ್ಬೇಕು. ನಾನು ಹೇಳ್ದಲ್ಲ ಆವಾಗಲೇ 1,000 ರೂಪಾಯಿಂದ ವರ್ಷಕ್ಕೆ 1.5 ಲಕ್ಷದವರೆಗೂ ನೀವು ಹೂಡಿಕೆಯನ್ನ ಮಾಡ್ಬೋದು. ಹಾಗಾದ್ರೆ ಒಂದು ಕುಟುಂಬದಲ್ಲಿ ಅಂದ್ರೆ ಒಂದು ಫ್ಯಾಮಿಲಿಯಲ್ಲಿ ಎಷ್ಟು ಹೆಣ್ಣು ಮಕ್ಕಳಿಗೆ sukanya samriddhi ಯೋಜನೆಯ ಖಾತೆಯನ್ನು ಓಪನ್ ಮಾಡ್ಬೋದು, ಅಂದ್ರೆ sukanya samriddhi ಯೋಜನೆಯನ್ನು ಮಾಡಿಸ್ಬೋದು ಅಂತ ನೋಡೋದಾದ್ರೆ, ಒಂದು ಮನೆಯಲ್ಲಿ ಅಂದ್ರೆ ಒಂದು ಫ್ಯಾಮಿಲಿಯಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಈ ಒಂದು sukanya samriddhi ಯೋಜನೆಯ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೋದು. ನೀವು ಪ್ರತಿ ವರ್ಷ ಹೂಡಿಕೆಯನ್ನ ಮಾಡ್ಬೋದು. ಒಂದ್ ವೇಳೆ ಪೋಷಕರಿಗೆ ಅಂದ್ರೆ ಪೇರೆಂಟ್ಸ್ಗೆ ಅವಳಿ ಹೆಣ್ಣು ಮಕ್ಕಳು ಇದ್ರೆ, ಅಂದ್ರೆ ಟ್ವಿನ್ಸ್ ಅಂತ ಏನ್ ಕರಿತೀವಲ್ಲ, ಅವಳಿ ಹೆಣ್ಣು ಮಕ್ಕಳು ಇದ್ರೆ ಮೂರನೆಯ ಹೆಣ್ಣು ಮಗುವಿಗೆ ಈ ಒಂದು sukanya samriddhi ಯೋಜನೆಯ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೋದು. ಅವಳಿ ಮಕ್ಕಳು ಇದ್ರು ಅಂತಂದ್ರೆ, ಅವಳಿ ಹೆಣ್ಣು ಮಕ್ಕಳು ಇದ್ರು ಅಂತಂದ್ರೆ, ಮೂರನೇ ಹೆಣ್ಣು ಮಗು ಏನಾದ್ರು ಇತ್ತು ಅಂತಂದ್ರೆ ಅವರಿಗೂ ಕೂಡ ಈ ಒಂದು sukanya samriddhi ಯೋಜನೆಯನ್ನ ಮಾಡಿಸ್ಬೋದು. ಒಂದ್ ವೇಳೆ ಅವಳಿ ಮಕ್ಕಳು ಇಲ್ಲ, 3 ಜನ ಹೆಣ್ಣು ಮಕ್ಕಳು ಇದ್ದಾರೆ ಅಂದ್ರೆ ನೀವು ಕೇವಲ ಇಬ್ಬರಿಗೆ ಈ ಒಂದು sukanya samriddhi ಯೋಜನೆ ಅಡಿಯಲ್ಲಿ ಒಂದು ಕುಟುಂಬಕ್ಕೆ ಇಬ್ಬರಿಗೆ ಈ ಒಂದು sukanya samriddhi ಯೋಜನೆಯ ಅಕೌಂಟ್ ಅನ್ನ ಓಪನ್ ಮಾಡಿಸಬಹುದು. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಪೇರೆಂಟ್ಸ್ಗೆ ಅಂದ್ರೆ ಪೋಷಕರಿಗೆ 3 ಜನ ಹೆಣ್ಣು ಮಕ್ಕಳು ಇದ್ರು ಅಂತಂದ್ರೆ ಕೇವಲ ಇಬ್ಬರಿಗೆ ಈ ಒಂದು sukanya samriddhi ಯೋಜನೆಯ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೋದು. ಇಬ್ಬರು ಹೆಣ್ಣು ಇದ್ರೆ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಈ ಒಂದು sukanya samriddhi ಯೋಜನೆಯನ್ನ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೋದು. ಇಲ್ಲಿ 3 ಜನ ಇದ್ರೆ 3 ಜನಕ್ಕಾಗಲ್ಲ, 4 ಜನ ಇದ್ರೆ 4 ಜನಕ್ಕಾಗಲ್ಲ. ಕೇವಲ ಈ ಒಂದು ಕುಟುಂಬದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ. ಒಂದು ವೇಳೆ ಅವರಿಗೇನಾದ್ರೂ ಆ ಪೇರೆಂಟ್ಸ್ಗೆ ಅಥವಾ ಆ ಪೋಷಕರಿಗೆ ಟ್ವಿನ್ಸ್ ಮಕ್ಕಳು ಏನಾದ್ರೂ ಇದ್ರು ಅಂತಂದ್ರೆ, ಅಂದ್ರೆ ಅವಳಿ ಮಕ್ಕಳು ಏನಾದ್ರು ಇದ್ರು ಅಂತಂದ್ರೆ, ಅವಾಗ ಮೂರನೆಯ ಹೆಣ್ಣು ಮಗುವಿಗೆ ಅವಕಾಶವನ್ನು ಕೊಡ್ತಾರೆ ಈ ಒಂದು sukanya samriddhi yojana ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ. ಸೊ ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ಹಾಗಾದ್ರೆ ಈ ಒಂದು sukanya samriddhi ಯೋಜನೆಯ ಖಾತೆಯನ್ನು ಒಂದು ಅಕೌಂಟ್ ಅನ್ನ ಮಾಡಿಸ್ಬೇಕು ಅಂತಂದ್ರೆ ಹೆಣ್ಣು ಮಗುವಿನ ಹೆಸರಿನಲ್ಲಿ ಆ ಒಂದು ಹೆಣ್ಣು ಮಗುವಿಗೆ ಎಷ್ಟು ವರ್ಷ ಒಳಗಡೆ ಇದ್ರೆ ಈ ಒಂದು ಯೋಜನೆಯ ಮಾಡಿಸ್ಬೋದು ಅಂತ ನೀವು ಕೇಳ್ತಿದ್ರೆ, ಆ ಒಂದು ಮಗುವಿಗೆ 10 ವರ್ಷದ ಒಳಗಡೆ ಇರಬೇಕು. ಸೊ 10 ವರ್ಷ ಮೀರಿರ್ಬಾರ್ದು, 10 ವರ್ಷ ಆಗಿರ್ಬಾರ್ದು, ಕಂಪ್ಲೀಟ್ ಆಗಿರ್ಬಾರ್ದು. 10 ವರ್ಷದ ಒಳಗಡೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಈ ಒಂದು ಯೋಜನೆಯನ್ನು ನೀವು ಅಕೌಂಟ್ ಅನ್ನ ಓಪನ್ ಮಾಡಿಸಬಹುದು. ಸೊ ನಂತರ ನಿಮ್ಮ ಹೆಣ್ಣು ಮಗುವಿನ ಹೆಸರಿನಲ್ಲಿ sukanya samriddhi yojana ಅಕೌಂಟ್ ಅನ್ನ ಅಂದ್ರೆ ಖಾತೆಯನ್ನ ಓಪನ್ ನಂತರ ನೀವು ವರ್ಷ ವರ್ಷಕ್ಕೆ ಹೂಡಿಕೆಯನ್ನ ಮಾಡ್ತಾ ಹೋಗ್ಬೇಕು. ಆ ಒಂದು ಹೂಡಿಕೆಯನ್ನು ಯಾವ ರೀತಿ ಮಾಡ್ಬೇಕು ಅಂತ ನೋಡೋದಾದ್ರೆ, ನೀವು ಆ ಒಂದು ಹೂಡಿಕೆಯನ್ನು ನಗದು ರೂಪದಲ್ಲಿ ಬೇಕಾದ್ರೂ ಮಾಡ್ಬೋದು. ಅಂದ್ರೆ ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಅಲ್ಲಿ ಕ್ಯಾಶ್ ಅನ್ನ ಕೊಟ್ಟು ನೀವು ಹೂಡಿಕೆಯನ್ನ ಮಾಡ್ಬೋದು, ಅಥವಾ ಚೆಕ್ ಅನ್ನು ಸಲ್ಲಿಸುವ ಮೂಲಕ, ಅಥವಾ ಚೆಕ್ ಅನ್ನು ಕೊಡೋದ್ರ ಮುಖಾಂತರ, ಅಥವಾ DD ಬೇಡಿಕೆ ಕರಡು ಅಂತ ಏನ್ ಕರಿತೀವಿ, DD ಅನ್ನು ಕಟ್ಟೋದ್ರ ಮುಖಾಂತರನು ಕೂಡ ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಹೂಡಿಕೆಯನ್ನ ಮಾಡ್ಬೋದು ವರ್ಷಕ್ಕೆ. ಮತ್ತೆ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ನಲ್ಲಿ ಕೋರ್ ಬ್ಯಾಂಕಿಂಗ್ ಪರಿಹಾರ ಲಭ್ಯವಿದ್ದರೆ ಬಳಕೆದಾರರು ಎಲೆಕ್ಟ್ರಾನಿಕ್ ವಿಧಾನಗಳ ಮೂಲಕ ಈ ವರ್ಗಾವಣೆಯನ್ನು ಕೂಡ ಹಣವನ್ನು ಠೇವಣಿ ಮಾಡಬಹುದು. ಅಂದ್ರೆ ನಿಮ್ಮ ಆನ್ಲೈನ್ ಕೂಡ ಈ ಒಂದು ಯೋಜನೆಗೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು ಪೋಸ್ಟ್ ಆಫೀಸ್ ಅಲ್ಲಿ. ಸೊ ಓಕೆನಾ, ಈ ರೀತಿಯಾಗಿ ಪೇಮೆಂಟ್ ಮೋಡ್ ಇರುವಂತದ್ದು. ಹಾಗಾದ್ರೆ sukanya samriddhi ಯೋಜನೆಯಲ್ಲಿ ಯಾಕೆ ಹೂಡಿಕೆ ಮಾಡಬೇಕು? ನಾವು ಬೇರೆ ಕಡೆಯಲ್ಲೂ ಬ್ಯಾಂಕ್ ಅಲ್ಲೂ ಕೂಡ ಇಂಟ್ರೆಸ್ಟ್ ಬರುತ್ತಲ್ಲ, FD ಇಟ್ಟರು ಕೂಡ ಇಂಟ್ರೆಸ್ಟ್ ಬರುತ್ತಲ್ಲ ಅಂತ ನೀವು ಕೇಳ್ತಿರ್ಬೋದು. ಈ ಒಂದು sukanya samriddhi yojana ಏನಿದೆ, ಇದು ಹೆಣ್ಣು ಮಕ್ಕಳಿಗೆ ಅಂತಾನೆ ಅವರ ಒಂದು ಅಭಿವೃದ್ಧಿಗೋಸ್ಕರನೇ ಮಾಡಿರುವಂತಹ ಯೋಜನೆ ಆಗಿರುತ್ತೆ. ಯಾಕೆ ನಾವು sukanya samriddhi yojana ಮಾಡಿಸ್ಬೇಕು ಹೆಣ್ಣು ಮಗುವಿನ ಹೆಸರಿನಲ್ಲಿ ಅಂತ ನೀವು ಪ್ರಯೋಜನಗಳು ಏನು ಅಂತ ನೀವು ಕೇಳ್ತಿರ್ಬೋದು. ನೋಡಿ, ಮೊದಲನೇದಾಗಿ ಅತ್ಯುತ್ತಮ ಮತ್ತು ಅತ್ಯುನ್ನತ ಮಾರುಕಟ್ಟೆ ಸ್ಥಿರ ಬಡ್ಡಿಗಳು. ಅಂದ್ರೆ ನಿಮ್ಗೆ ಹೇಳಿದ್ನಲ್ಲ 8.1% ಅಂದ್ರೆ ಸಾರಿ 8.2% ನಿಮಗೆ ಇಲ್ಲಿ ಬಡ್ಡಿ ಸಿಗುತ್ತೆ. ಅಂದ್ರೆ ನಿಮ್ಮ ಹೂಡಿಕೆ ಮೇಲೆ 8.2% ನಿಮಗೆ ಬಡ್ಡಿ ಸಿಗುತ್ತೆ. ಇದು ವರ್ಷ ವರ್ಷನೂ ಕೂಡ ಚೇಂಜ್ ಆಗ್ತಿರುತ್ತೆ, ಅಂದ್ರೆ ಜಾಸ್ತಿ ಆಗ್ತಾ ಇರುತ್ತೆ, ಕಮ್ಮಿ ಅಂತೂ ಆಗೋದಿಲ್ಲ. ಸೊ ಓಕೆನಾ, ಇದು ಮೇನ್ ರೀಸನ್. ಇನ್ನು ನೀವು ಬೇರೆ ಯಾವ್ದು ಫಿಕ್ಸ್ಡ್ ಡೆಪಾಸಿಟ್ ಅಲ್ಲೂ ಕೂಡ ನಿಮ್ಗೆ ಇಷ್ಟೊಂದು ಬಡ್ಡಿ ಸಿಗೋದಿಲ್ಲ, 8.2% ಸಿಗೋದಿಲ್ಲ, ಅಲ್ಲೆಲ್ಲ 6 7 ಈ ರೀತಿ ಇರುತ್ತೆ. ಸೊ ಇದೊಂದು ಮೇನ್ ರೀಸನ್. ಇನ್ನು ಎರಡನೇದಾಗಿ ಹೆಣ್ಣು ಮಗುವಿಗೆ ನೀಡಬೇಕಾದ ಮೆಚುರಿಟಿ ಮೊತ್ತ. ಸೊ ಓಕೆನಾ, ಮೆಚುರಿಟಿ ಮೊತ್ತ ಇದು ಹೆಣ್ಣು ಮಕ್ಕಳಿಗೆ ಒಂದು ಮೆಚುರಿಟಿ ಅಮೌಂಟ್ ಸಿಗುತ್ತೆ. ನಾನು ಹೇಳಿದ್ನಲ್ಲ ಡಬಲ್ ಸಿಗುವಂತ, ನೀವೇನ್ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅದು ಡಬಲ್ ಸಿಗುತ್ತೆ. ಸೊ ಅದಾದ್ಮೇಲೆ ತೆರಿಗೆ ಪ್ರಯೋಜನಗಳು ಕೂಡ ಸಿಗುತ್ತೆ. ನಾನು ಹೇಳಿದ್ನಲ್ಲ 80C ಅಡಿಯಲ್ಲಿ ನಿಮಗೆ ತೆರಿಗೆ ಪ್ರಯೋಜನ ಕೂಡ ಸಿಗುತ್ತೆ. ಯಾವುದೇ ತೆರಿಗೆಯಲ್ಲಿ ಟ್ಯಾಕ್ಸ್ ಡಿಡಕ್ಷನ್ ಆಗೋದಿಲ್ಲ ನಿಮ್ಗೆ. ನೀವೇನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅದ್ರ ಸಮೇತವಾಗಿ ನಿಮ್ಗೆ ಎಷ್ಟು ಬಡ್ಡಿ ಬಂದಿರುತ್ತೆ ಅದು ನಿಮಗೆ ಪೂರ ಸಿಗುತ್ತೆ, ಅಂದ್ರೆ ಪೂರ್ತಿ ಸಿಗುತ್ತೆ, ಅಲ್ಲೇ ಟ್ಯಾಕ್ಸ್ ಅನ್ನ ಡಿಡಕ್ಷನ್ ಮಾಡೋದಿಲ್ಲ. ಇದು ಒಂದು ಮೇನ್ ರೀಸನ್. ಕನಿಷ್ಠ ಠೇವಣಿ 1,000 ರೂಪಾಯಿಂದ ನೀವು ಸ್ಟಾರ್ಟ್ ಮಾಡಬಹುದು. ಓಕೆನಾ, 1,000 ರೂಪಾಯಿ ವರ್ಷಕ್ಕೆ 1,000 ರೂಪಾಯಿಂದ ನೀವು ಸ್ಟಾರ್ಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಸ್ಥಳಾಂತರ ಸಂದರ್ಭದಲ್ಲಿ ಅಂದ್ರೆ ನೀವು ಮನೆಯನ್ನ ಚೇಂಜ್ ಮಾಡ್ತೀರಾ, ಅಡ್ರೆಸ್ ಅನ್ನ ನೀವು ಬೇರೆ ಕಡೆ ಹೋಗ್ತೀರಾ, ಮನೆಯನ್ನ ಚೇಂಜ್ ಮಾಡ್ತೀರಾ, ಆ ಒಂದು ಸಂದರ್ಭಗಳಲ್ಲಿ ನೀವು ಖಾತೆಯನ್ನು ದೇಶದ ಯಾವುದೇ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ನಲ್ಲಿ ಸುಲಭವಾಗಿ ವರ್ಗಾವಣೆ ಮಾಡಬಹುದು. ಅಂದ್ರೆ ನೀವೇನಾದ್ರೂ ಬೇರೆ ಸ್ಟೇಟ್ಗೆ ಹೋದ್ರು ಕೂಡ ಅಥವಾ ಬೇರೆ ಜಾಗಕ್ಕೆ ಹೋದ್ರು ಕೂಡ ಎಲ್ಲಿಂದ ನೀವು ಮೊದಲು ಎಲ್ಲಿರುತ್ತೆ ಅಕೌಂಟ್, ಆ ಒಂದು ಅಕೌಂಟ್ ಇಂದ ನೀವು ಎಲ್ಲಿಗೆ ಶಿಫ್ಟ್ ಆಗ್ತಾ ಇದ್ದೀರಾ ಆ ಒಂದು ಸ್ಥಳಕ್ಕೆ ನೀವು ಈಸಿಯಾಗಿ ನೀವು ಟ್ರಾನ್ಸ್ಫರ್ನ ಮಾಡ್ಕೋಬಹುದು ಅಕೌಂಟ್ ಅನ್ನ. ಇಲ್ಲಿ ಪೋಸ್ಟ್ ಆಫೀಸ್ ಎಲ್ಲ ಇಂಡಿಯಾದಲ್ಲಿ ಎಲ್ಲಾ ಕಡೆ ಇದೆ. ಸೊ ಓಕೆನಾ? ಸೊ ಹಾಗಾಗಿ ಈಸಿಯಾಗಿ ನೀವು ಅಕೌಂಟ್ ಅನ್ನ ಟ್ರಾನ್ಸ್ಫರ್ ಮಾಡ್ಕೋಬಹುದು. sukanya samriddhi yojana ಯ ಮೆಚ್ಯೂರಿಟಿ ಟೈಮ್ ಎಷ್ಟು ಅಂದ್ರೆ ಮೆಚ್ಯೂರಿಟಿ ಅವಧಿ ಎಷ್ಟು ಅಂತ ನೋಡೋಣ. ನೋಡಿ, ಇಲ್ಲಿ ಮೆಚ್ಯೂರಿಟಿ ಅವಧಿ ಬಂದ್ಬಿಟ್ಟು ಖಾತೆ ತೆರೆಯುವ ದಿನಾಂಕದಿಂದ 21 ವರ್ಷಗಳನ್ನು ಪೂರ್ಣಗೊಳಿಸಿದಾಗ sukanya samriddhi yojana ಯ ಮುಕ್ತಾಯವಾಗುತ್ತೆ. ಅಂದ್ರೆ 21 ವರ್ಷಕ್ಕೆ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ಮುಕ್ತಾಯದ ನಂತರ ಖಾತೆಯಲ್ಲಿ ಬಾಕಿ ಉಳಿದಿರುವ ಬಡ್ಡಿಯೊಂದಿಗೆ ಬ್ಯಾಲೆನ್ಸ್ ಅನ್ನು, ಅಂದ್ರೆ ಇಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಲ್ಲ ಆ ಒಂದು ಅಮೌಂಟ್ ಮತ್ತೆ ಬಡ್ಡಿ ಎಷ್ಟಿರುತ್ತೆ ಅವೆರಡನ್ನೂ ಕೂಡ ನಿಮಗೆ ಕೊಡುವಂಥದ್ದು. ಮುಕ್ತಾಯದ ನಂತರ sukanya samriddhi yojana ಯ ಖಾತೆಯನ್ನು ಮುಚ್ಚದಿದ್ದರೆ, ಅಂದ್ರೆ 21 ವರ್ಷಗಳ ನಂತರ ಮುಚ್ಚದಿದ್ದರೆ ಬಾಕಿ ಮೊತ್ತವು ಬಡ್ಡಿ ಗಳಿಸುವುದನ್ನು ಮುಂದುವರೆತದೆ. ಅಂದ್ರೆ ನೀವು 21 ವರ್ಷಕ್ಕಿಂತ ಜಾಸ್ತಿನೂ ನೀವು ಆ ಒಂದು ಅಮೌಂಟ್ ಅನ್ನ ತೆಗೀಲಿಲ್ಲ ಅಂತಂದ್ರೆ, ಎತ್ಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಇನ್ನೂ ಕೂಡ ಬಡ್ಡಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಂತರ ಇಲ್ಲಿ ಮೇನ್ ಆಗಿ ಇಂಪಾರ್ಟೆಂಟ್ ಆಗಿರುವಂತದ್ದು 21 ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳ್ಳುವ ಮೊದಲು ಹೆಣ್ಣು ಮಗುವಿಗೆ ಮದುವೆಯಾದರೆ ಖಾತೆಯು ಸ್ವಯಂಚಾಲಿತವಾಗಿ ಮುಚ್ಚಲ್ಪಡುತ್ತದೆ ಎಂಬುದನ್ನು ಗಮನಿಸಬೇಕಾದ ಅಂಶವಾಗಿರುತ್ತದೆ. ಅಂದ್ರೆ ಇಲ್ಲಿ 21 ವರ್ಷ ನಿಮ್ಗೆ ಟೈಮ್ ಇರುತ್ತೆ, 21 ವರ್ಷದವರೆಗೂ ನಿಮ್ಗೆ ಬಡ್ಡಿ ಸಿಗ್ತಾ ಹೋಗುತ್ತೆ. ಒಂದ್ ವೇಳೆ 21 ವರ್ಷಕ್ಕಿಂತ ಮೊದಲೇ ಅಥವಾ 18 ವರ್ಷಕ್ಕಿಂತ ಮೇಲೆ, 21 ವರ್ಷಕ್ಕಿಂತ ಮೊದಲು 18 ವರ್ಷಕ್ಕಿಂತ ಮೇಲೆ ಈ ಟೈಮ್ ಅಲ್ಲಿ ಏನಾದ್ರೂ ಆ ಒಂದು ಹೆಣ್ಣು ಮಗುವಿಗೆ ಮದುವೆ ಆಯ್ತು ಅಂತಂದ್ರೆ, ಹೆಣ್ಣು ಮಗುವಿಗೆ ಮದುವೆ ಆದರೆ ಖಾತೆಯನ್ನು ಸ್ವಯಂಚಾಲಿತವಾಗಿ ಮುಚ್ಚಲ್ಪಡುತ್ತದೆ. ಮದುವೆ ಆದ್ರೆ ಕ್ಲೋಸ್ ಅನ್ನ ಮಾಡ್ತಾರೆ. ಇದು ನಿಮ್ಗೆ ನೆನಪಲ್ಲಿ ಇರಬೇಕು. sukanya samriddhi yojana ಅಡಿಯಲ್ಲಿ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ, ಅಂದ್ರೆ ಹೆಣ್ಣು ಮಗುವಿನ ಹೆಸರಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ, sukanya samriddhi yojana ಯ ಅಕೌಂಟ್ ಅನ್ನ ಓಪನ್ ಮಾಡಿಸೋದಕ್ಕೆ ಯಾವೆಲ್ಲ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡೋದಾದ್ರೆ ನೋಡಿ, ಮೊದಲನೇದಾಗಿ ಪಾಸ್ಪೋರ್ಟ್ ಸೈಜ್ ಬೇಕಾಗುತ್ತೆ. ಅಂದ್ರೆ ಯಾರ ಹೆಸರಿನಲ್ಲಿ ಮಾಡಿಸ್ತಾ ಇದ್ದೀರಾ sukanya samriddhi ಯೋಜನೆಯನ್ನು, ಅಂದ್ರೆ ಯಾವ ಹೆಣ್ಣು ಮಗುವಿನ ಹೆಸರಲ್ಲಿ ಮಾಡಿಸ್ತಾ ಇದ್ದೀರಾ ಅವರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಜನನ ಪ್ರಮಾಣ ಪತ್ರ ಬೇಕಾಗುತ್ತೆ, ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. Next electricity bill, ration card, passport, driving licence, voter ID, ಇವಿಷ್ಟಲ್ಲಿ ಯಾವ್ದಾದ್ರು ಒಂದು. ಅಡ್ರೆಸ್ ಪ್ರೂಫ್ಗಾಗಿ ಎಲೆಕ್ಟ್ರಿಸಿಟಿ ಬಿಲ್ಲು ಅಂದ್ರೆ current bill, ration card, passport ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇದ್ರೂ ನಡೆಯುತ್ತೆ, ವೋಟರ್ ID, ಇಷ್ಟರಲ್ಲಿ ಯಾವ್ದಾದ್ರು ಒಂದಿದ್ರು ನಡೆಯುತ್ತೆ ಅಡ್ರೆಸ್ ಪ್ರೂಫ್ಗಾಗಿ. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುವಂತದ್ದು. ಸೊ ಇದಿಷ್ಟು sukanya samriddhi yojana ಯ ಬಗ್ಗೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೇ ತರ ಹೆಚ್ಚಿನ ಇನ್ಫಾರ್ಮೇಶನ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much. Thank you for watching.